ಒಳಿತು ಭೂಮಿಗೆ ಬಯಸುವಂತಹ ತುಳುವ ನಾಡಿನ ವಿಷಯವಿಲ್ಲಿದೆ. ತೊಳೆದು ನೆಲವನು ಚಿತ್ರ ಬರೆಯುತ ಮೇಲೆ ಭಕುತಿಯಲಿ ಎಳೆಯ ವೀಳೆಯದೆಲೆಯ ಜೊತೆಯಲಿ ಹಳದಿ ಬಣ್ಣದ ಅಡಿಕೆ ಇರಿಸುತ ಬಳಕೆ ಮಾಡುವ ಗೆರಸೆಯೊಳಗಡೆ ಇಟ್ಟು ಬಳಿಕದಲಿ ಅಕ್ಕಿ ಸೇರಿನ ಮೇಲೆ ಕಾಯಿಯು ಸಿಕ್ಕ ಮೆಣಸನು ಹುಳಿಯ ಜೊತೆಯಲಿ ತಕ್ಕು ನೀರುಳಿ ಮತ್ತು ಬೆಳ್ಳುಳಿ ಮತ್ತೆ ಜೊತೆಗಿರಿಸಿ ಸೊಕ್ಕು ತೋರದೆ ವಿನಯದಿಂದಲಿ ಮಿಕ್ಕ ಸೇಸೆಯ ಹಾಕಿ ಧರಣಿಗೆ ಚಿಕ್ಕ ಕೋರಿಕೆ ಸಲ್ಲಿಸಿ ತುಳಸಿಯ ಕಟ್ಟೆ ಬದಿಗಿರಿಸಿ. ಮೂರು ದಿನಗಳ ಕಾಲ ಮಣ್ಣಲಿ ಯಾರು ಕೂಡವು ಕೆಲಸ ಮಾಡದೆ ಸಾರಿ ಮುಂದಕ್ಕೆ ಹುರಿದ ಧಾನ್ಯದ ತಿನಿಸು ಸೇವಿಸುತ್ತಾ ಸೇರುತೆಲ್ಲರು ಬಳಿಕ ನಾಕನೆ ನೀರ ನೆರೆಯುತ ಭೂಮಿ ತಾಯಿಗೆ ಭೂರಿ ತೋಷವ ತೋರಲೆನ್ನುತ ಪೂಜೆ ಕೈಗೊಳ್ಳುತ್ತ. ಹಿರಿಯರಂದದಿ ನಡೆದು ತೋರಿದ ವರದೆ ಕರುಣಿಗೆ ಭಕ್ತಿಯಿಂದಲಿ ಕರವ ಮುಗಿಯುತ ಶಿರವ ಬಾಗಿಸಿ ಧನ್ಯನಾಗುವನು. ತರದ ತರದಲ್ಲಿ ಬರುವ ಕಷ್ಟವ ಸರಿಸಿ ಸಕಲದ ಸುಖವ ನೀಡಲು ಚರಣ ಕೆರಗುತ ಧರಣಿ ಮಾತೆಯ ಋಣವ ಸಲ್ಲಿಸುವನು. ಒಳಿತು ಭೂಮಿಗೆ ಬಯಸುವಂತಹ ತುಳುವ ನಾಡಿನ ವಿಷಯವಿಲ್ಲಿದೆ. ತೊಳೆದು ನೆಲವನು ಚಿತ್ರ ಬರೆಯುತ ಮೇಲೆ ಭಕುತಿಯಲಿ.